ಫ್ರೆಂಡ್ಸ್, ಈಗ ನಾನು ಇರೋದು HSR ಲೇಔಟಲ್ಲಿ. ಈಗ ಜಸ್ಟ್ ಒಂದು ಗಾಡಿ ಹೋಯ್ತು, ಅದು ದತ್ತ ಬೆನ್ನೂರು ಅಂತಂದ್ಬಿಟ್ಟು ಒಬ್ಬ ಯೂಟ್ಯೂಬರು. ನೋಡೋಣ, ಅವ್ರು ಯೂಟ್ಯೂಬಲ್ಲಿ ಒಂದು ಚಿಕ್ಕದೊಂದು ಕಾರ್ ಮಾಡಿಬಿಟ್ಟು BMW car ತಗೊಂಡಿದ್ದಾರೆ. ಅವ್ರದ್ದು ವಿಡಿಯೋ ನೋಡಿದ್ದೀನಿ, ನೋಡೋಣ ನಿಲ್ಲಿಸ್ತಾರೋ ನಿಲ್ಸಲ್ಲ ಗೊತ್ತಿಲ್ಲ. ಅವರು ದೊಡ್ಡ ಯೂಟ್ಯೂಬರ್, ಅವ್ರ ವಿಡಿಯೋಗಳು ನಮ್ಮ ಇಂಡಿಯಾದಲ್ಲೆಲ್ಲ ಹೊರಗಡೆಲ್ಲ ನಡೀತವೆ. ಯೂಟ್ಯೂಬ್ ವಿಡಿಯೋಸ್ ಎಲ್ಲ ಹೊರಗಡೆ ನೋಡ್ತಾರೆ. ನೋಡೋಣ, ನಿಲ್ಲಿಸ್ತಾರೆ ಎಲ್ಲ ಮಾತಾಡ್ಸೋಣ. ಫ್ಯಾಮ್ಲಿ ಇದ್ದರೆ ಕಷ್ಟ ಆಗುತ್ತೆ. ಇವರು ಉತ್ತರ ಕರ್ನಾಟಕದವ್ರು ಆ್ಯಕ್ಚುಲಿ. ನಾನು ನೋಡಿದ್ದೀನಿ, ಇಂಟರ್ವ್ಯೂ ನೋಡಿದ್ದೀನಿ ಇವ್ರದ್ದು. ನಿಲ್ಲಿಸಿದ್ರು, ಮಾತಾಡ್ಸೋಣ. ನಮಸ್ಕಾರ ಸರ್, ನಿಮ್ಮ ಸಬ್ಸ್ಕ್ರೈಬರ್ ನಾನು.
ಹೇಗಿದೆ? ಹೌದಾ? Okay
ನಿಮ್ಮದು ಕಲಾ ಮಾಧ್ಯಮದಲ್ಲಿ ಒಮ್ಮೆ ಇಂಟರ್ವ್ಯೂ ಆಯ್ತಲ್ಲ,
okay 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 okay. ಇದು ಚೈತ್ರೆ.
ಅವ್ರು ನೋಡಿದ್ರೆ ನಾನೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಸರ್. ಹಾಗೆ ಆಯ್ತು, ಈಗ ಒಂದು 10-20 ದಿನ ಹತ್ರ ಆಯಿತು.
ಹೌದಾ? ಓಕೆ ಓಕೆ. ಇದು ಚೈತ್ರೆ ಚಾನಲಲ್ಲಿ ನೋಡ್ತಾ ಗೊತ್ತಿದೆ.
ಚರಿತ್ರನ ಕಲಾ ಮಾಧ್ಯಮನ? ಚರಿತ್ರನ ಅನಿಸುತ್ತೆ. ಫಸ್ಟ್ ಒಂದು BMW ಚಿಕ್ಕ ಕಾರಿಂದ ನೀವು ಇಷ್ಟು ದೊಡ್ಡ ಕಾರ್ ತಗೊಂಡಿರೋದು ಚರಿತ್ರೆ ಅದಲ್ಲ?
ಇದು ಚರಿತ್ರೆಯಲ್ಲಿ ಬರುತ್ತೆ.
ಹಾಂ, ಚರಿತ್ರೆ ಇರ್ಬೇಕು, ರೈಟ್. ಚರಿತ್ರೆ ಅವ್ರದ್ದು ಫಾಲೋವರ್ಸ ಕಲಾ ಮಾಧ್ಯಮದು.
ಓಕೆ ಓಕೆ,
ಚೆನ್ನಾಗಿದ್ದಾರಾ ಸರ್?
ಚೆನ್ನಾಗಿದೆ. ನೀವು ಯಾವ್ರು?
ನಾವು ಹಾಂ ಸರ್, ಯಾದಗಿರಿ ಸರ್.
ನಿಮ್ದು ಯಾವರು? ನಮ್ದು ಬಿಜಾಪುರ.
ಅದೇ ಸರ್, ನೀವು ನಮ್ಮ ಕಡೆಯವರೇ. ಜಸ್ಟ್ ಅಲ್ಲಿ HSR ಲೇಔಟಲ್ಲಿ ನಿಂತಿದ್ದೆ, ಹೋಯ್ತು ದತ್ತ ಬೆನ್ನೂರು, ಓಡೋಣ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಓಕೆ.
ನಿಮ್ಮ ಮನೆ ಇಲ್ಲೇ ಸರ್ ಇರೋದು?
ಕ್ಲಬ್ ಹಿಂದ್ಗಡೆ, ಕ್ಲಬ್ ಹಿಂದ್ಗಡೆ HSR club ಇದೆಯಲ್ಲ ಅಲ್ಲಿ.
ಎಲ್ಲಿ ಸರ್? ಕ್ಲಬ್ಬು ನೋಡ, ಪಾಸ್ ಆದ್ರೆ ಅಂದ್ಕೊಂಡೆ ನಾನು, ಬಸ್ಗಳು ಬಂದ್ಬಿಟ್ಟು
ಇಲ್ಲ ಇಲ್ಲ, ನಾನು ಅರ್ಲಿ ಮಾರ್ನಿಂಗು ಸಾಂಗ್ ಹಾಕೊಂಡು ಸ್ಲೋ ಆಗಿ ಹೋಗ್ತಿರ್ತೀನಿ.
ಡಿಸ್ಟರ್ಬ್ ಮಾಡಿದ್ವಿ ನಾವು.
ಇಲ್ಲ ಇಲ್ಲ ಇಲ್ಲ, ನಾನು ಸುಮ್ಮನೆ ಒಂದು ರೌಂಡ್ ಹೊಡಿತೀನಿ, ಡೈಲಿ ಹೊಡಿತೀನಿ.
ಡೈಲಿ ಒಂದು ರೌಂಡ್ ಹೊಡಿತೀರ? ಈ ನಿಮ್ದು ಅದೇ ವಿಡಿಯೋಗಳು ಮಾಡ್ತಾರದು, ಬೇರೆ ಏನು ಸರ್ ಜಾಬು?
ಇಲ್ಲ ಇಲ್ಲ, ಅದೇ ವೀಡಿಯೋ.
ಅದರದ್ದೇ. ಆದರೆ ಕಾರ್ಗಳು
ಇದು ನಮ್ಮ ಡ್ರೀಮ್ ಕಾರ್ಗಳು. ನೆಕ್ಸ್ಟ್ ತಗೋಬೇಕು.
ಅದೆಲ್ಲಿ ಸರ್ ನಿಮ್ಗೆ ಫಸ್ಟು ಮಾಡಿ ಒಂದು ವಿಡಿಯೋ ಮಾಡಿ ಈ ಕಾರ್ ತಗೊಂಡಿದ್ರಲ್ಲ, ಆ ಕಾರ್ ಮನೇಲಿರೋದು?
ಅದು ಮನೆಯಲ್ಲೇ.
ಮನೆಯೊಳಗಿರೋದು.
ಇಲ್ಲ
ಕಾಫಿ ಏನು ಕುಡಿದ್ರ ಸರ್?
ಇಲ್ಲ ಇಲ್ಲ, ಈಗ ಹೋಗ್ಬೇಕು.
ಹೋಗ್ತಿದ್ರ? Thank you sir ಸಿಕ್ಕಿರೋದಕ್ಕೆ.
ಸರಿ
ಅಪ್ಲೋಡ್ ಮಾಡ್ಕೊತೀನಿ ನಾನು ನಮ್ಮ ಚಾನಲಲ್ಲಿ.
ಸರಿ.
Thank you sir. ನೋಡಿ, ಒಂದು ಯೂಟ್ಯೂಬಲ್ಲಿ ಒಂದು ಚಿಕ್ಕದೊಂದು ಕಾರಿಂದ, ಆಟ ಆಡೋ ಕಾರಿಂದ ಇಷ್ಟು ದೊಡ್ಡದು ಇದು ಮಾಡಿರೋದು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸರ್ ನೀವು.
ನಿಮ್ಮ ಚಾನಲ್ ಏನು ಹೇಳಿ?
ನಿಮ್ಮಂಥವ್ರು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮದು ಸ್ವಲ್ಪ ಬೆಳಿಬೋದು. Driving Volgs Yadagiri Reddy.
ಒಳ್ಳೇದು ಮಾಡಿ.
Thank you sir. ಈಗ 49 50ನೇ ಜನ ಮಾಡಿದ್ರಿ ನೀವೇ ನನಗೆ. Thank you so much. ನೋಡಿ ಹಿಂಗಿದೆ. ಚಿಕ್ಕದ ಮಕ್ಕಳು ಆಟ ಆಡೋ ಕಾರಿಂದ ಹಿಡಿದು ಇಷ್ಟು ದೊಡ್ಡ ಕಾರ್ ತಗೊಳ್ಳೋವರೆಗೂ ಬೆಳೆಸಿರೋದು ಜನ, ಬೆಳೆದಿರೋದವರು. ಅವ್ರ ಮೈಂಡೇ ಬೇರೆ. ತುಂಬ ಖುಷಿ ಆಯಿತು ಅವ್ರು ಸಿಕ್ಕಿ. ನಾವು ಯಾವಾಗ ಬೆಳಿತೇವೆ ಗೊತ್ತಿಲ್ಲ, ಅಲ್ಲಿವರೆಗೆ ಬೆಳೆಯೋಕ್ಕಾಗಲ್ಲ ನಮಗೆ. ನೋಡೋಣ, ದೇವ್ರ ಆಶೀರ್ವಾದ ಇದ್ದರೆ. ಅವರು ವಿಡಿಯೋಗಳು ನಮ್ಮ ಇಂಡಿಯಾದಲ್ಲಲ್ಲಪ್ಪ, ಎಲ್ಲ ಕಡೆ ಓಡಾಡುತ್ತೆ ಅವ್ರದ್ದು, ಇಂಟರ್ನ್ಯಾಷ್ನಲಲ್ಲಿ ಓಡುತ್ತೆ ಅವ್ರದ್ದು. ಒಂದು ವಿಡಿಯೋ ಹಾಕಿದ್ರೆ ಸಾಕು, ಇಮ್ಡಿಯೇಟ್ ವ್ಯೂಸ್ ಬರುತ್ತೆ ಅವ್ರದ್ದು. ಚರಿತ್ರೆ ಚಾನಲಲ್ಲಿ ನೋಡಿರೋದು ನಾನು ಅವ್ರನ್ನ. ರೈಟ್, ಸರಿ ಫ್ರೆಂಡ್ಸ್, ಬಾಯ್, ಸಿಕ್ಕೋಣ ಮತ್ತೆ.